నమస్కారం నేను బిఆర్ నాయుడు మీరు నిజవాద భారతీయురా ಈ ಪ್ರಶ್ನೆ ಯಾವುದೋ ಒಂದು ಬೀದಿ ಚರ್ಚೆಯಲ್ಲಿ ಬಂದಿದ್ದಲ್ಲ ಇದು ಭಾರತದ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರು ಕೇಳಿದ ಪ್ರಶ್ನೆ ಇದನ್ನು ಕೇಳಿದ್ ಯಾರಿಗೆ ಗೊತ್ತಾ ಸಂವಿಧಾನ ಬದ್ಧವಾಗಿ ಅತ್ಯಂತ ಪ್ರಮುಖ ಸ್ಥಾನದಲ್ಲಿರೋ ಲೋಕಸಭೆಯ ವಿರೋಧ ಪಕ್ಷದ ನಾಯಕರಾದ ಶ್ರೀ ರಾಹುಲ್ ಗಾಂಧಿ ಅವರಿಗೆ ಇದು ಕೇವಲ ಒಂದು ಪ್ರಶ್ನೆ ಅಲ್ಲ ಭಾರತದ ಪ್ರಜಾಪ್ರಭುತ್ವದ ಮೌಲ್ಯಗಳು ಮತ್ತೆ ನ್ಯಾಯಾಂಗ ವ್ಯವಸ್ಥೆ ಎದುರಿಸುತ್ತಿರುವಂತ ಬಿಕ್ಕಟ್ಟಿನ ಸಂಕೇತ ಕೂಡ ಹೌದು ಭಾರತದ ಸಂಸದೀಯ ವ್ಯವಸ್ಥೆಯಲ್ಲಿ ವಿರೋಧ ಪಕ್ಷದ ನಾಯಕರಿಗೆ ಒಂದು ವಿಶೇಷ ಸ್ಥಾನ ಇದೆ ಅವರನ್ನ ಶ್ಯಾಡೋ ಪ್ರೈಮ್ ಮಿನಿಸ್ಟರ್ ಅಂತ ಕೂಡ ಕರೀತಾರೆ ಇದರ ಅರ್ಥ ಸೂಕ್ಷ್ಮ ವಾಗಿ ಪ್ರಶ್ನಿಸುವಂತ ಜನರಿಗೆ ಉತ್ತರದಾಯಿ ಆಗಿರುವಂತ ಜವಾಬ್ದಾರಿ ಅವರ ಮೇಲಿದೆ ಅಂತಹ ಮಹತ್ವ ಸ್ಥಾನದಲ್ಲಿರೋ ರಾಹುಲ್ ಗಾಂಧಿ ಅವರಿಗೆ ನೀವು ಭಾರತೀಯರೇ ಅಂತ ಕೇಳೋದು ಸಂವಿಧಾನಕ್ಕೆ ಮಾಡಿದ ಅಗೌರವ ಅಲ್ವಾ ಇದರ ಅರ್ಥ ನ್ಯಾಯಾಂಗ ತನ್ನ ಲಕ್ಷ್ಮಣ ರೇಖೆಯನ್ನು ಮೀರಿದೆ ಅಂತಲ್ವಾ ನ್ಯಾಯಾಧೀಶರಾದವರ ಕೆಲಸ ಏನು ಸಂವಿಧಾನವನ್ನು ಉಳಿಸೋದಾ ಅಥವಾ ದೇಶಭಕ್ತಿ ಸರ್ಟಿಫಿಕೇಟ್ ನೀಡೋದಾ ಒಬ್ಬ ರಾಜಕಾರಣಿ ನ್ಯಾಯಮೂರ್ತಿಯ ವರ್ತನೆ ಬಗ್ಗೆ ಪ್ರಶ್ನೆ ಮಾಡಿದಾಗ ಅದು ಅವಮಾನ ಆಗತ್ತೆ ಅನ್ನೋದಾದ್ರೆ ಅದೇ ನ್ಯಾಯಮೂರ್ತಿ ಜನರಿಂದ ಆರಿಸ್ ಬಂದಂತ ವಿರೋಧ ಪಕ್ಷದ ನಾಯಕನ ದೇಶಭಕ್ತಿಯನ್ನು ಪ್ರಶ್ನಿಸಿದ್ರೆ ಅದು ಅವಮಾನ ಆಗಲ್ವಾ ಅಷ್ಟಕ್ಕೂ ಮೋದಿ ಅವರ ಈ नव भारतದಲ್ಲಿ ನ್ಯಾಯಾಲಯ ಕೂಡ ದೇಶಭಕ್ತಿಯ ಸರ್ಟಿಫಿಕೇಟ್ ನೀಡೋ ವೇದಿಕೆಯಾಗಿ ಇತ್ತು ಮಾತ್ರ ದುರಂತಾನೇ ಸರಿ ಅಷ್ಟಕ್ಕೂ ರಾಹುಲ್ ಗಾಂಧಿ ಅವರು ಪ್ರಶ್ನೆ ಮಾಡಿದ್ವಿ ಏನಣ್ಣ ಚೈನಾ ಮತ್ತು ಹಿಂದೂಸ್ತಾನ್ ಕೆ ಬಿಕ್ಮೇ ٹھیک ہے ಚೈನಾ نے 2000 ಸ್ಕ್ವೇರ್ ಕಿಲೋಮೀಟರ್ ನಮ್ಮ ಜಮೀನ್ لے ಲೀಹೇ ಪ್ರಧಾನಮಂತ್ರಿ जी કહેತೆ ಹೇ ಕಿ ಹಮಾರೆ ಬಾರ್ಡರ್ ಕೆ ಅಂದರ್ ಕೋಯಿ ನಹಿ ಆಯಾ ತೋ ಭಯ್ಯಾ ಪ್ರಧಾನಮಂತ್ರಿ जी अगर कोई नहीं आया तो हमारी सेना उनकी सेना के साथ 21 बार क्यों बात कर रही है और हमारे जो तो सेना के लोग हैं हमारे डिफेंस फोर्सेज के लोग हैं वो क्यों कह रहे हैं ಚೀನಾ ವಶಪಡಿಸಿಕೊಂಡಿರೋ ನಮ್ಮ ದೇಶದ ಭೂಭಾಗವನ್ನ ಯಾವಾಗ ವಾಪಸ್ ಪಡಿತೀರಿ ಅಂತ ಈ ಪ್ರಶ್ನೆಯಲ್ಲಿ ಏನಾದರೂ ತಪ್ಪಿದ್ಯಾ ಈ ಪ್ರಶ್ನೆ ಕೇಳೋಕ್ ಕೂಡ ಹಲವು ಕಾರಣಗಳಿದೆ ಆ ಕಾರಣಗಳು ಏನು ಅಂದ್ರೆ ಎರಡ್ ಸಾವಿರದ ಇಪ್ಪತ್ತರ ಗಲ್ವಾನ್ ಸಂಘರ್ಷದ ನಂತರ ಸ್ವತಃ ಮೋದಿ ಸರ್ಕಾರದ ಮಂತ್ರಿ ಮುರಳೀಧರನ್ ಅವರೇ ಚೀನಾ ಮೂವತ್ತೆಂಟು ಸಾವಿರ ಚದರ ಕಿಲೋಮೀಟರ್ ರಷ್ಟು ಅಂದ್ರೆ ನಮ್ಮ ಪಕ್ಕದ ಕೇರಳ ರಾಜ್ಯದಷ್ಟು ದೊಡ್ಡದಾದ ಭೂಮಿಯನ್ನ ವಶಪಡಿಸಿಕೊಂಡಿದೆ ಅಂತ ಹೇಳಿದ್ರು ಇದು ಮೋದಿ ಸರ್ಕಾರದ ಸಚಿವರೊಬ್ಬರು ಲೋಕಸಭೆಗೆ ಕೊಟ್ಟ ಉತ್ತರ ಅನ್ನೋದು ನಿಮ್ಗೆ ನೆನಪಿರಲಿ ಅಷ್ಟೇ How much of foreign policy is PM Modi's will? There are so many things, you see. Where, are you for China or against China? You go to meetings where Chinese are. Now the Chinese are not coming anymore. But there was a time when you went and uh, our meeting. I'm telling you, if you decide to take on the Chinese, they'll run from here. Why They've you? run before in 1967. In, in, in that uh, Nathula Pass in, near Sikkim, then they uh, they ran they ran away uh, in Sumburam Chu Valley in Ch Arunachal in 1988 when Rajiv Gandhi was the Prime Minister. Uh, Shankar says, it, "We have a, what uh, uh, we have agreed to a uh, buffer zone." What do you mean, buffer zone? I it's buffer zone. He has drawn where India claims to be its territory. After that, what China claims to be its territory is the line. That that मोदी ना कोई गुस्सा है ना कोई घुसने देंगे अंत चीना क्लीन कोट बुट ना वहाँ कोई हमारी सीमा में घुस आया है न ही कोई गुस्सा हुआ है न ही हमारी कोई को किसी दूसरे के कब्जे में हैलवा संघर्ष दल तम प्राणवे अर्पसद इपत् सैनिक ಬೆಲೆ ಇಲ್ವಾ ಅಷ್ಟು ಮಾತ್ರ ಅಲ್ಲ ನಮ್ಮ ಭಾರತೀಯ ಪಡೆಗೆ ಸಾಂಗ್ ಡೆಮ್ ಟು ಚುಮಾರ್ ಭಾಗಗಳಿಗೆ ತೆರಳೋದಕ್ಕೆ ಇಂದಿಗೂ ತಡೆ ಇದೆ ಭಾರತೀಯ ಗಡಿಯೊಳಗೆ ಚೀನಾ ಬಫರ್ ಝೋನ್ ಗಳನ್ನ ರಚಿಸಿದೆ ಲೇಹ್ ಜಿಲ್ಲೆಯ ಎಸ್ಪಿ ಅವರ ಪ್ರಕಾರ ಭಾರತ ಅರವತ್ತೈದು ಪ್ಯಾಟ್ರೋಲಿಂಗ್ ಪಾಯಿಂಟ್ಗಳ ಪೈಕಿ ಇಪ್ಪತ್ತಾರು ಕಡೆ ಪ್ರವೇಶವನ್ನೇ ಕಳುಕೊಂಡಿದೆ ಇದಷ್ಟೇ ಅನ್ಕೊಂಡ್ರ ನಮ್ಮ ಮೋದಿ ಸಾಹೇಬರು ಈ ನಮ್ಮ ಭಾರತೀಯ ಸೈನಿಕರ ತ್ಯಾಗ ಬಲಿದಾನಗಳನ್ನ ಮರೆತು ಚೀನಾದ ಅಧ್ಯಕ್ಷರ ಜೊತೆ ಉಯ್ಯಾಲೆ ಆಡ್ತಿದ್ರು ಮೋದಿ ಸರ್ಕಾರದ ಈ ನಯವಂಚಕತನವನ್ನ ಪ್ರಶ್ನೆ ಮಾಡೋದು ದೇಶದ್ರೋಹನ ಹಾಗಾದ್ರೆ ನಿಜವಾದ ದೇಶದ್ರೋಹ ಅಂದ್ರೆ ಏನೊಂದು ಗೊತ್ತಾ ಭಾರತದ ಗಡಿಯ ಭೂಮಿಯನ್ನ ಕಳೆದುಕೊಂಡಾಗ ಸುಮ್ನೆ ಕೂತಿರೋದು ಯೋಧರ ಬಲಿದಾನದ ಸತ್ಯವನ್ನ ಮುಚ್ಚಿಡೋದು ಪ್ರಜಾಪ್ರಭುತ್ವ ವ್ಯವಸ್ಥೆಯೇ ನಾಶ ಆಗ್ತಿರುವಾಗ ಕಣ್ಮುಚ್ಕೊಂಡಿರೋದು ನ್ಯಾಯಾಂಗ ವಿರೋಧ ಪಕ್ಷ ಪ್ರಶ್ನಿಸೋ ಹಕ್ಕು ಇದೆಲ್ಲವೂ ಕೂಡ ನಮ್ಮ ಪ್ರಜಾಪ್ರಭುತ್ವದ ಉಸಿರು ಅಂತ ಪ್ರಜಾಪ್ರಭುತ್ವದ ಉಸಿರನ್ನೇ ದಮನಿಸೋ ಕಾರ್ಯಕ್ಕೆ ನ್ಯಾಯಾಂಗವೇ ಇಳಿದ್ಬಿಟ್ರೆ ಕತೆ ಹೇಗೆ ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು ರಾಹುಲ್ ಗಾಂಧಿ ಅವರು ಪ್ರಶ್ನಿಸಿದ್ದು ತಪ್ಪು ಅನ್ನೋದಾದ್ರೆ ಆ ತಪ್ಪನ್ನ ನಾವು ಕೂಡ ಮಾಡ್ತೀವಿ ಸತ್ಯವನ್ನ ನಾವು ಕೂಡ ಮಾತಾಡ್ತೀವಿ ನ್ಯಾಯಾಂಗ ವ್ಯವಸ್ಥೆ ನಮಗೂ ಕೂಡ ನೀವು ಭಾರತೀಯರ ಅಂತ ಸರ್ಟಿಫಿಕೇಟ್ ಕೊಡ್ಲಿ ಸತ್ಯಮೇವ ಜಯತೆ ಇಂತ ಸತ್ಯ ಆಧಾರಿತ ವಿಡಿಯೋಗಳಿಗಾಗಿ ಟೀಮ್ ಬಿಆರ್ ನಾಯ್ಡು ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ನಿಮ್ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಧನ್ಯವಾದಗಳು